ನಾಗಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೀಕ್ಷಾ ಭೂಮಿ ಯಾತ್ರೆಗೆ ಪಾಲ್ಗೊಳ್ಳುತ್ತಿರುವ ಯಾತ್ರಾರ್ಥಿಗಳಿಗೆ ಶಾಸಕ ಎಚ್.ಕೆ. ಸುರೇಶ್ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಧ್ವಜವನ್ನು ಹಾರಿಸಿ ಚಾಲನೆ ನೀಡಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಚಿಸಿದ ಸಂವಿಧಾನವು ಜ್ಞಾನ ಸಂವಿಧಾನವಾಗಿದ್ದು, ಪೆನ್ನು ಮತ್ತು ಪುಸ್ತಕದ ಮೂಲಕ ಜಗತ್ತಿಗೆ ದಾರಿ ತೋರಿದ ಶಿಲ್ಪಿಯವರು. ದೀಕ್ಷಾಭೂಮಿ ಯಾತ್ರೆಗಳು ಜನರಲ್ಲಿ ಸಂವಿಧಾನದ ಅರಿವು ಮೂಡಿಸುತ್ತವೆ. ಯಾತ್ರಾರ್ಥಿಗಳಿಗಾಗಿ ಉತ್ತಮ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬಾಬಾ ಸಾಹೇಬ್ ಸಂಬಂಧಿತ ಯಾವುದೇ ಕಾರ್ಯಕ್ರಮ ಇದ್ರೆ ಹಾಜರಾಗುವುದು ನಮ್ಮ ಕರ್ತವ್ಯ ಅಂತ ಹೇಳಿದರು.
ಸಂವಿಧಾನ ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆಯನ್ನು ಮಾಡ್ತಾ, ಈ ಒಂದು ಇವತ್ತು ಏನು ನಾಗಪುರಕ್ಕೆ ಹೊರಟಿರ್ತಕ್ಕಂಥ ಬೇಲೂರು ತಾಲೂಕಿನ ಸಮಸ್ತ ನನ್ನ ಸಹೋದರ ಸಹೋದರಿಯರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರ ಪ್ರವಾಸವನ್ನು ಮಾಡ್ತಕ್ಕಂಥದ್ದು ಇವತ್ತಿಂದ ಅಲ್ಲ, ಹಿಂದಿನಿಂದಲೂ ಬಂದಿರತಕ್ಕಂಥದ್ದು. ಅಲ್ಲಿ ತಿಳುವಳಿಕೆ ಮಾಡ್ತಕ್ಕಂಥದ್ದು, ಸಂವಿಧಾನ ಕೊಟ್ಟಂಥ ಶಿಲ್ಪಿ ಇವತ್ತು ತಿಳುವಳಿಕೆಯನ್ನು ನಮ್ಮರಿಗೆ ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥದ್ದು. ಇದಕ್ಕೆ ರಾಜ್ಯ ಸರ್ಕಾರ ಪ್ರತಿ ವರ್ಷವೂ ಸಹ ಇಂಥ ಕಾರ್ಯಕ್ರಮಗಳನ್ನು, ಯಾವುದೇ ಸರ್ಕಾರಗಳಿದ್ದರೂ ಸಹ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವ್ರಿಗೆ ವಿಶೇಷವಾಗಿ ಒಂದು ಜ್ಞಾನವನ್ನು ತುಂಬತಕ್ಕಂಥ, ಏಕೆಂದರೆ ಇವತ್ತು ಈ ದೇಶ ಇರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ, ಅದು ಜ್ಞಾನದ ಸಂವಿಧಾನ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು ಒಂದು ಪೆನ್ನು ಪೇಪರು ಇಡೀ ಜಗತ್ತನ್ನು ತಿದ್ದತಕ್ಕಂಥ ಶಕ್ತಿ ಕೊಟ್ಟಂಥ ಮಹಾನ್ ನಾಯಕ, ಮಹಾನ್ ಶಿಲ್ಪಿ. ಹಾಗಾಗಿ ಅವರ ಒಂದು ಹೆಸರಲ್ಲಿ ಇವತ್ತು ಈ ಪ್ರವಾಸವನ್ನು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಸಹ ಶ್ಲಾಘನೀಯ. ಹಾಗಾಗಿ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇದು ಮಾಡ್ತೀನಿ. ಇವತ್ತು ಏನು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ನಮ್ಮ ಮಹದೇವಪ್ಪನವರು ಇವತ್ತಿನ ಸಚಿವರು, ಅದ್ರ ಜೊತೆಯಲ್ಲಿ ನಮ್ಮ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನನಗಾದಾಗ ಫಸ್ಟು ನಾನು ಹೇಳಿದಷ್ಟೇ, ಫಸ್ಟು ಸಂವಿಧಾನ ಕೊಟ್ಟಿದ್ದರಿಂದ.
ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಕೆ. ಸುರೇಶ್ ಹಾಗೂ ಮತ್ತಿತರರು ಹಾಜರಿದ್ದರು.